ಇವತ್ತೇನು ಸಾಯಿಗಂಗಾ ಆಸ್ಪತ್ರೆಯಲ್ಲಿ ಒಂದು ಅಮಾಯಕ ಜೀವ ಬಲಿಯಾಗಿದೆಯೋ ಅದಕ್ಕೆ ನೇರವಾಗಿ ಸಾಯಿಗಂಗಾ ಆಸ್ಪತ್ರೆ ವೈದ್ಯರು ಹಾಗೂ ಆಡಳಿತ ಮಂಡಳಿಯೇ ಕಾರಣ. ಯಾಕೆಂದ್ರೆ ಇಪ್ಪತ್ತೆರಡನೇ ತಾರೀಕು ಆರೋಗ್ಯವಾಗಿ ಒಂದು ವಾರದಿಂದ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೇಳಿರ್ತಾರೆ, ನೀನು ಸ್ಕ್ಯಾನಿಂಗ್ ಮಾಡಿಸ್ಬೇಕಣಮ್ಮ ಅಂತೇಳಿ. ಆರೋಗ್ಯವಾಗಿ ಸ್ಕ್ಯಾನಿಂಗ್ ಮಾಡ್ಸೋಕೆ ಬಂದಂಥ ಮಹಿಳೆಗೆ ಇವ್ರು ಯಾವುದೋ ಅವೈಜ್ಞಾನಿಕವಾಗಿ ಯಾ ನುರಿತ ಡಾಕ್ಟ್ರ್ ಇಲ್ದಲೆ, ಯಾವುದೋ ಅಲ್ಲಿರೋಂಥ ಯಾವುದೇ ಅನುಭವ ಇಲ್ಲದಂಥ ನರ್ಸ್ಗಳು ಇಂಜೆಕ್ಷನ್ ಕೊಟ್ಟು ಓವರ್ ಡೋಸ್ ಕೊಟ್ಟು ಕ್ಷಣಾರ್ಧದಲ್ಲೇ ಯಮ್ಮ ಮೂರ್ಛೆ ಹೋಗಿ, ಮೂರ್ಛೆ ಹೋದ ನಂತರ ಅವರು ಕೂಡ ಸಾಯಿಗಂಗಾ ಹಾಸ್ಪಿಟ್ಲಲ್ಲೇ ಪ್ಲಾನ್ ಮಾಡಿ ತಕ್ಷಣಕ್ಕೆ ಆಟೋ ಮಾಡ್ಕೊಂಡು ಸರ್ಕಾರಿ ಆಸ್ಪತ್ರೆಗೆ ಇಡೀ ಸಿಬ್ಬಂದಿಗಳು ಸ್ವತಃ ಬಂದು ಸೇರಿಸಿದ್ದಾರೆ. ಅವ್ರದ್ದು ಅದಕ್ಕೆ ನೇರವಾಗಿ ಆ ಹುಡುಗಿ ತಮ್ಮ ಕೂಡ ಹೇಳ್ತಾನೆ, ಅವರೇ ಇಮಿಡಿಯೇಟ್ಲಿ ತಾರಾತೂರಿಲಿ ಕರ್ಕೊಂಬಂದು ಸರ್ಕಾರಿ ಆಸ್ಪತ್ರೆ ಸೇರ್ ಚಿಕ್ಕನಾಯಕನಹಳ್ಳಿ ಸರ್ಕಾರಿ ಆಸ್ಪತ್ರೆ ಸೇ ಅಲ್ಲಿ ಸೇರಿಸಿ ಅಲ್ಲಿಂದ ಜಿಲ್ಲಾ ಆಸ್ಪತ್ರೆ ಕಳಿಸಿ ಏಳು ದಿನ ಕೂಡ ಕೋಮೆ ಅವಸ್ಥೆಯಲ್ಲಿದೆ. ಹಾಗಾಗಿ ಇವತ್ತು ಆ ಎಮ್ಮ ಮೃತಪಟ್ಟಿದೆ. ಅದಕ್ಕೆ ನೇರ ಹೊಣೆ ಚಿಕ್ಕನಾಯಕನಹಳ್ಳಿ ಸಾಯಿಗಂಗಾ ಹಾಸ್ಪಿಟ್ಲ್. ಇದು ಸಾಯಿಗಂಗಾ ಅಲ್ಲ, ಸಾವಿನ ಗಂಗಾ ಅಂತಲೇ ಇಡಬೇಕು. ದಯವಿಟ್ಟು ಡಿ ಎಚ್ ಅವರು, ಟಿ ಎಚ್ ಅವರು ಗಮನ ಹರಿಸಿ ಹಾಸ್ಪಿಟ್ಲ್ ಮುಚ್ಚೋಂಥ ಕೆಲಸ ಮಾಡಬೇಕು. ಈ ಟಿ ಎಚ್ ಅವರು ಗಮನ ಹರಿಸ್ಬೇಕು. ಯಾಕೆಂದ್ರೆ ಕಳೆದ ವರ್ಷಗಳಿಂದ ಎಷ್ಟು ಅಮಾಯಕ ಮುಗ್ಧ ಜೀವಗಳು ಬಲಿಯಾಗಿದ್ದಾವೆ, ಇನ್ನೂ ಎಷ್ಟು ಜೀವ ಬ ಬಲಿಯಾಗಬೇಕು ಅಂತ ತಾಡ ತಾಲೂಕು ಆಡಳಿತ ಗಮನಿಸಬೇಕು. ತಹಶೀಲ್ದಾರ್ ಸಾಹೇಬ್ರ ಕೈಯಲ್ಲಿ ಕೇಳ್ಕೊತೀನಿ, ಎಮ್ ಎಲ್ ಎ ಸಾಹೇಬ್ರ ಕೈಯಲ್ಲಿ ಕೂಡ ಮನವಿ ಮಾಡ್ತೀವಿ. ಇನ್ನೂ ಎಷ್ಟು ನಿಮ್ಗೆ ಅಮಾಯಕ ಜೀವ ಈ ಹಾಸ್ಪಿಟ್ಲಿಂದ ಬಲಿಯಾಗಬೇಕು ಹೇಳಿ ದಯವಿಟ್ಟು ಇಷ್ಟು. ಯಾಕೆಂದರೆ ನೋಡಿರ್ತೀರಿ, ಎರಡು ಮೂರು ಹೆಣ ಕೂಡ ಇಟ್ಕೊಂಡು ಹಾಸ್ಪಿಟ್ಲಲ್ಲಿ ಹಾಸ್ಪಿಟ್ಲ್ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಸಾಕಷ್ಟು ಅಬಾರ್ಷನ್ ಕೇಸ್ಗಳು ಕೂಡ ಇವ್ರ ಮೇಲಿದೆ. ಇನ್ನೂ ಎಷ್ಟು ಬಲಿಯಾಗಬೇಕು? ದಯವಿಟ್ಟು ಇದಕ್ಕೆ ನೇರ ಹೊಣೆ ಸಾಯಿಗಂಗಾ ಹಾಸ್ಪಿಟ್ಲ್. ಈ ಹಾಸ್ಪಿಟ್ಲ್ ವಿರುದ್ಧ ನಾವು ಕಠಿಣವಾದ ಪ್ರತಿಭಟನೆ ಮಾಡ್ತೀವಿ. ಈ ಹಾಸ್ಪಿಟ್ಲ್ ಮುಚ್ಚೋರು ಕೂಡ ಬಿಡಲ್ಲ. ಈ ಜೀವ ಬಲಿಗೆ ನೇರವಾಗಿ ಸಾಯಿಗಂಗಾ
ಮಾಡಿದರು. ಈ ಥರ ಒಂದು ಸಿಕ್ಕಾಪಟ್ಟೆ ಕಂಪ್ಲೇಂಟ್ಗಳು ಈ ಒಂದು ಹಾಸ್ಪಿಟ್ಲ್ ಮೇಲೆ ಇರೋದ್ರಿಂದ ಇಂಥ ಹಾಸ್ಪಿಟ್ಲ್ಗಳು ನಮ್ಮ ತಾಲೂಕಿಗೆ ಮಾರಕ ಆಗಿದ್ದಾವೆ. ಇಂಥ ಹಾಸ್ಪಿಟ್ಲನ್ನ ಆದಷ್ಟು ಬೇಗ ಈ ಒಂದು ಏನು ಆರೋಗ್ಯ ಇಲಾಖೆಗಳಿದಾವೋ ಇಂಥವನ್ನ ಆದಷ್ಟು ಡಾಕ್ಯುಮೆಂಟ್ಸ್ ಇವನ್ನೆಲ್ಲ ಪರಿಶೀಲನೆ ಮಾಡಿ ಇವನ್ನ ಮುಚ್ಚೋದು ಒಳ್ಳೆಯದು.
ನಮ್ಮ ಅದೇ ಯಾವುದೋ ಒಂದು ಸಾವಾಯಿತು ಅಂತ ಸ್ಟೇಷನ್ಗೆ.
ಯಾಕೆಂತಂದರೆ ನಮ್ಮ ತಾಲೂಕಿಗೆ ಒಳ್ಳೆಯ ಹೆಸರಿದೆ. ಅದರಿಂದ ಈ ನಮ್ಮ ತಾಲೂಕು ಕೆಟ್ಟ ಹೆಸರು ತೆಗ್ದಾರೆ. ಈ ಒಂದು ಸಾಯಿಗಂಗಾ ಹಾಸ್ಪಿಟ್ಲ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ. ಬಡ ರೈತರು ಬರ್ತಾರೆ, ಸಿಕ್ಕಾಪಟ್ಟೆ ಬಿಲ್ ಮಾಡ್ತಾರೆ.
ಹುಡುಗಿ ಯಾವ ಥರ ಬಂತು ಒಳಕ್ಕೆ, ಯಾವ ಥರ ಹೋದ್ಲು ಅಂತ C C T V footage ಕೊಡ್ರಿ ನೀವು.
ಎಂಟುನೂರು ರೂಪಾಯಿ ಇರೋದ ಎರಡು ಸಾವಿರ ರೂಪಾಯಿ ಮಾಡೋದು, ಎರಡು ಸಾವಿರ ರೂಪಾಯಿ ಇರೋದ ಐದು ಸಾವಿರ ರೂಪಾಯಿ ಮಾಡೋದು, ಈ ಥರ ಲಕ್ಷಾಂಗಟ್ಟಲೆ ಬಿಲ್ಲನ್ನು ಬಡವ್ರ ತೆಗೆ ಪೀಕ್ತಾ ಇದ್ದಾರೆ. ಎಲ್ಲಿ ಸಿಗುತ್ತೆ ದುಡ್ಡು ರೈತರಿಗೆ? ಒಂದು ಕಡೆ ಮಳೆ ಬರಲ್ಲ, ಒಂದು ಕಡೆ ಬೆಳೆ ಇರಲ್ಲ ಅಂತ ಇವರು ಏನೋ ಜೀವ ಒಳ್ಳೆ ಫೆಸಿಲಿಟಿ ಕೊಡ್ತಾರೆ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಬಂದ್ಬಿಟ್ಟು ರೈತರು ಇಲ್ಲಿ ಬೀಳ್ತಾರೆ. ಬಂದು ಬಂದು ಇವರೇ ಮಾಡ್ತಾರೆ ದುಡ್ಡುಗಳು ಮಾಡೋಕೆ. ಇಲ್ಲಿ ಸುಮ್ಮನೆ ಅಮಾಯಕ ಜೀವಗಳನ್ನ ಬಲಿ ತಕ್ಕ ಬಲಿ ತಕ್ಕೊಂಡು ಇವ್ರು ಜೀವನ ಮಾಡ್ತಾರೆ. ಆದಷ್ಟು ಇಂಥಕ್ಕೆಲ್ಲ ಕಡಿವಾಣ ಹಾಕಬೇಕು, ಇಂಥ ಹಾಸ್ಪಿಟ್ಲ್ಗಳನ್ನ ಮುಚ್ಚಬೇಕು ಅಂತ ಹೇಳಿ ನಾವು ಕೇಳ್ಕೊಂತೀವಿ
ಹ್ಞೂ ಮಾತಾಡ ಮಾತಾಡಲ್ಲ ಸೋಮಣ್ಣ ಅವನೊಂದು.
ಅಂತ ಹೇಳಿ. ನಮ್ಮದು ಬಿಳಿಯಾರೊಬ್ಬರಿ ಕ್ಯಾಂಡಲ್ ಪಂಚಾಯತಿ ನಮ್ಮದು.
ಸರ್, ಇಲ್ಲಿ ಇನ್ಸಿಡೆಂಟ್ ಆಗಿದೆ, ಒಂದು ಹೆಣ್ಣು ಮಗು ಸತ್ತೋಗಿದೆ ಅಂತ ಹೇಳ್ಬಿಟ್ಟು ಎಫ್ I R ಆಗಿದೆ.
ಹಾಂ ಹಾಂ
ವಿಚಾರವಾಗಿ ಏನು ಗೊತ್ತಿದೆ ಸರ್ ನಿಮಗೆ?
ಇದೆ ಅಂತಂದರೆ ಅದೇ ನಮಗೆ ನಮ್ಮ ಹುಡುಗ ಫೋನ್ ಮಾಡಿದಾಗ ಹಿಂಗೆ ಅಕ್ಕನಿಗೆ ಹುಷಾರಿಲ್ಲ ಅಂತಂತ ಫೋನ್ ಮಾಡ್ದೆ. ಅದೇ ಮಾವ ನಾವೆಲ್ಲ ಜೊತೆಗೆ ಬಂದಿದ್ದೀವಿ ಅಂತಂದರು. ಮಾವರೇನೋ ಬೇರೆ ಕೆಲಸದಿಂದ ಹೋಗಿ ಇವ್ರ ಮೇಲೆ ತೋರ್ಸಪ್ಪ ಅಂತೇಳಿ ಹೋಗಿದ್ದಾರೆ. ಹೋದಾಗ ಹಾಸ್ಪಿಟ್ಲಿಗೆ ನಾವು ಸ್ಕ್ಯಾನಿಂಗ್ಗೆ ಅಂತ ಪಕ್ಕೆ ನೋವು ಅಂತಂತ ಹೋದಾಗ ಏನು ಮೆಡಿಸಿನ್ ಕೊಟ್ಟ ಗೊತ್ತಿಲ್ಲ. ವಿತಿನ್ ಒಂದು ಫೈವ್ ಫೈವ್ ಮಿನಿಟ್ಸಲ್ಲಿ ಆ ಥರ ಅನ್ಕಾನ್ಷಿಯಸ್ ಆಗಿ ಬೀಳೋದು ಅಂತಂದರೆ ಇದು ಅಪ್ರಾಕ್ಸಿಮೇಟ್ಲಿ ಹೇಳ್ಬೇಕಂದ್ರೆ ನಾವು ಇದು ಮೆಡಿಸನ್ದು ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್ ಅಂತಂತ ಹೇಳ್ತೀವಿ.
ಮೆಡಿಸಿನ್ ರಿಯಾಕ್ಷನ್ ಅಂತ ಹೇಳ್ತೀರಾ?
ಹೌದು, ಇಲ್ಲಿ ಒಂದು ಮೂರ್ನಾಲ್ಕು ವರ್ಷ ನೋಡ್ತಿದ್ರೆ ಪದೇ ಪದೇ ವರ್ಷಕ್ಕೆ ಒಂದು, ಎರಡು ವರ್ಷಕ್ಕೆ ಒಂದು, ಎರಡು, ಮೂರು ಹಿಂಗೆ ಡೆತ್ ಆಗ್ತಲೇ ಇರ್ತವೆ. ಇವರ ಎಡವಟ್ಟಿಂದ ಅಮಾಯಕ ಜೀವಗಳು ಬಲಿಯಾಗ್ತಾ ಇದ್ದಾವೆ. ಉದಾಹರಣೆ ಅಂತಂದರೆ ಇಲ್ಲಿ ಅವಳಗೆರೆ ಗೊಲ್ಲರಟ್ಟಿ, ಅವಳಿಗೆ ಗೊಲ್ಲರಟ್ಟಿಲಿ ಒಂದು ಮೂರು ದಿವಸ ಒಂದು ಅದೇ ಹಿಂಗೆ ಪ್ರೆಗ್ನೆಂಟ್ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ಮಾಡುವಾಗ ಏನು ಮಾಡಿದ್ದಾರೆ ಅಂದರೆ ಮೂರು ದಿವಸ ಲೇಟು ಡೆಲಿವರಿ ಟೈಮ್ ಕೊಟ್ಬಿಟ್ಟಿದ್ದಾರೆ. ಫಸ್ಟ್ ಕೊಡೋಕಾಗಿದೆ ಲೇಟಾಗಿ ಕೊಟ್ಟಿದ್ದಾರೆ. ಹಂಗಾಗಿ ಒಂದು ಡೆತ್ ಆಯಿತು ತುಮಕೂರು ಹಾಸ್ಪಿಟ್ಲಲ್ಲಿ, ಅದೊಂದಾಯಿತು. ಮತ್ತಿರ್ಗ ಗಾಣದಾಳ್ ಪಂಚಾಯತಿನಲ್ಲಿ ಒಂದು ಒಂದು ಹುಡುಗಿಗೆ ಮಗುಗೆ ಅದೇ ಬೇರೆ ಥರ ಟ್ರೀಟ್ಮೆಂಟ್ ಕೊಡೋಕೆ ಅದು ಸ್ವಲ್ಪ ಅದೇ ಥರ ಆಗ್ಬಿಡೋದು. ಏನೋ ಅವ್ರ ಅಪ್ಪನ ಒಂದು ಪ್ರಜ್ಞೆಯಿಂದ ಅವನು ಬೇರೆ ಕಡೆ ತಗೊಂಡೋಗಿ ಸೇರಿಸಿ ಉಳಿಸ್ಕೊಂಡಿದ್ದಾನೆ. ಹಿಂಗೆ ಈ ಥರ ಸುಮಾರು ಕಾರಣಗಳು ನಾವು ನೋಡಿದ್ವಿ. ಮೊನ್ನೆ ಮೊನ್ನೆ ಎಲ್ಲ ಹ್ಞೂ ಸರ್, ಮೊನ್ನೆ ಯಾವ್ದು ಮಂಜಣ್ಣ ಅದು ಪ್ರೊಟೆಸ್ಟ್ ಮಾಡಿದ್ದು ಒಂದು ಊರಲ್ಲಿ ಮುದ್ದೆನಹಳ್ಳಿ ಒಂದು ಈ
ಒಟ್ಟಾರೆ ಸುಮಾರು ಸುಮಾರು ಜನ ತೀರೋಗಿದ್ದಾರೆ ಅಂತ ಹೇಳ್ತೀರಾ? ಮುದ್ದನಹಳ್ಳಿ.
ಹೊಟ್ಟೆ ಪಕ್ಕೆ ನೋವು ಅಂತ ಹೋಗಿದ್ದಾರೆ.
ಕನ್ನಡ ಕನ್ನಡ ಹ್ಮ್
ಆಮೇಲೆ ಸ್ಕ್ಯಾನಿಂಗ್ ಮಾಡ್ಸಕ್ಕಂತ ಹೋಗ್ತಾರೆ. ಇಲ್ಲ ಸ್ಕ್ಯಾನಿಂಗ್ ಡಾಕ್ಟ್ರ್ ಇಲ್ಲ ಅಂತಂದರೆ ಆಮೇಲೆ ಇಂಜೆಕ್ಷನ್ ಹಾಕೋದು, ಏನು ಇಂಜೆಕ್ಷನ್ ಹಾಕಿರೋ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದಲೇ ಜ್ಞಾನನೂ ಇಲ್ಲ, ಏನೂ ಇಲ್ಲ, ಬಾಯಲ್ಲಿ ಲಬ್ದೆ ಬಂದಿದೆ.
ಹ್ಮ್
ಅವ್ರದ್ದೇ ಒಂದು ಆಟೋ ಮಾಡಿ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕಳಿಸಿದ್ದಾರೆ.
ಹ್ಮ್
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಏನಿದ್ದಾರೆ, ಇಲ್ಲಿ ಆಗಲ್ಲ, ತುಮಕೂರಿಗೆ ತಗೊಂಡೋಗಿ. ತುಮಕೂರಲ್ಲಿ ಅಲ್ಲಿ ಏನು ರೆಸ್ಪಾನ್ಸ್ ಮಾಡಿರಲಿಲ್ಲ. ಒಟ್ಟಿಗೆ ಏನು ಆಕ್ಸಿಜನಲ್ಲಿತ್ತು, ವೆಂಟಿಲೇಟಲ್ಲಿತ್ತು.
ಹತ್ರಕ್ಕೆ ಬರೋ ಇವನೇ ಪುನೀತ್.
ಅಷ್ಟರಲ್ಲಿ ಇವತ್ತು ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದ್ದೀವಿ. ಮೂರು ಗಂಟೆ ಬಾಡಿ ಡೆತ್ ಆಗಿದೆ.
ಇದಕ್ಕೆಲ್ಲ ಅವರೇ ಹೊಣೆ.
ಇದಕ್ಕೆಲ್ಲ ಅವರೇ ಹೊಣೆ.
ಯಾರು ಹೊಣೆ ಅಂತೀರಾ?
ಸಾಯಿಗಂಗಾ ಸಾಯಿಗಂಗಾ ಹಾಸ್ಪಿಟ್ಲು ಸಿಬ್ಬಂದಿ ವರ್ಗದವರು ಅವರೇ ಹೊಣೆ.
ಅಂದಾಗ ಅವರೇ ಹೊಣೆ. ಸರಿ ಮಾಡ್ತಾರೆ ಮೊಬೈಲ್ ಸರಿ ಮಾಡಿ. ಅಲ್ಲ, ಈಗ ಫಸ್ಟು ಸಾಯಿಗಂಗಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಾ?
ಹ್ಞೂ
ಅಲ್ಲಿ ಇಂಜೆಕ್ಷನ್ ಕೊಡಿಸ್ಕೊಂಡು ಮತ್ತೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರಿ?
ಇಲ್ಲ ಇಲ್ಲ, ಅವರೇ ಕಳಿಸಿದ್ದಾರೆ.
ಅವರೇ ಕಳ್ಸವ್ರೆ.
ಅವರೇ ಬಾಡಿ ಸ್ವಾಧೀನ ಇಲ್ದಂಗೆ ಆಯ್ತಲ್ಲ, ಜ್ಞಾನ ಇಲ್ದಂಗೆ ಆಯ್ತಲ್ಲ, ಅವರೇ ಗೌರ್ಮೆಂಟ್ ಇಲ್ಲಿ ಆಗಲ್ಲ, ತುಮಕೂರಿಗೆ ತಗೊಂಡವ್ರೆ.
ಬಿಡು, ಕಳ್ಸ್ಕೊಂಡು ಕಳ್ಸ್ಕೊಂಡ್ರೆ ಬಿಡು. ಹಾಂ, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಏನಿರುತ್ತೆ? ಎಷ್ಟು ವರ್ಷ ಅವ್ರಿಗೆ ನಿಮ್ಮ ಮಗು?
ಇಪ್ಪತ್ತ್ ಮೂವತ್ತ್ಮೂರು ವರ್ಷ, ಮೂವತ್ತೆರಡು ವರ್ಷ.
ಮೂವತ್ತೆರಡು. ಮೂವತ್ತೆರಡು ವರ್ಷ.
ಹ್ಞೂ ಹ್ಞೂ ಎರಡು ವರ್ಷ ಮಗು ಇದೆ.
ಮಗು ಎರಡು ವರ್ಷ ಮಗು ಇದೆ ಅಂತ. ಈಗ ಏನು ಮಾಡಬೇಕು ಅಂತ ನೀವು ಏನು ಮಾಡ್ಬೇಕು ಅಂತಿದ್ದೀರಾ?
ಅವು ಹಾಸ್ಪಿಟ್ಲೇ ಇರ್ಕೂಡ್ದು ಸರ್.
ಹಾಂ ಹಾಂ
ಈಗ ನಮಗಾಗಿರೋ ಅನ್ಯಾಯ ಬೇರೆಯವ್ರಿಗೆ ಯಾರಿಗೂ ಹಾಕ್ಕೊಡ್ದು.
ಹಾಂ
ಇಂಥದ್ದು ನಮ್ಮ ನಮ್ಮತ್ತಿಗೆ ಬಂದು ಹಂಗೆ ಮಾಡಿದ್ದಾರೆ.
ಹ್ಞೂ
ಆಪ್ರೇಷನ್ ಮಾಡಿದರೆ ಒಳಗಡೆ ಗ್ಲಾಸ್ ಬಿಟ್ಟಿದ್ದಾರೆ.
ಹ್ಞೂ
ಅದನ್ನು ಒಂದು ಭಾರಿ ಇದು ಮಾಡ್ಕೊಂಡು ಗಲಾಟೆ ಮಾಡ್ಕೊಂಡು ತಿರ್ಗಾ ಅವರೇ ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇಂಥ ನೂರಾರು ಕೇಸ್ ಆಗಿದ್ದಾವೆ.
ಪ್ರಕರಣಗಳು ತುಂಬ ಆಗಿದ್ದಾವೆ ಅಂತ ಹಾಸ್ಪಿಟ್ಲಿಂದ
ಪ್ರಕರಣಗಳು ಹೇಳ್ಬಾರ್ದು, ಅವರು ಮುಚ್ಚಬಾಗ್ಲು ಹಾಕೊಂಡು ಹೋಗ್ಬಿಡ್ಬೇಕು. ಯಾರು ಬೇರೆ ಜನಗಳಿಗೆಲ್ಲ ಅನ್ಯಾಯ ಮಾಡಬಾರ್ದು. ಇವ್ರು ಹೊಟ್ಟೆ ಬರಿ ಅದಕ್ಕೆ ಮಾಡ್ತಾ ಇರೋದು ಹಾಸ್ಪಿಟ್ಲು.
ಜನಗಳಿಗೆಲ್ಲ ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ ಅಂತೀವಿ.
ಅನ್ಯಾಯ ಮಾಡ್ತಿದ್ದಾರೆ ರಣರಾಕ್ಷಸರವರು.
ಹ್ಞೂ ಇಲ್ಲಿ ಬಿಲ್ ಬಿಲ್ ಎಷ್ಟು ಮಾಡಿದ್ರು ಅಂತ ಇಲ್ಲಿ?
ಒಂದು ಸಾವಿರ ಮಾಡಿದ್ದಾರೆ.
ಒಂದು ಸಾವಿರ ಬಿಲ್.
ಹಾಂ, ಹತ್ತು ನಿಮಿಷ ಸರ್, ಹತ್ತು ಸೆಕೆಂಡಲ್ಲೇ ಆಗಿರೋದು ರಿಯಾಕ್ಷನ್ ಆಗಿರೋದು.
ಐದೇ ನಿಮಿಷ ಸರ್. ಹಾಂ,
ಕೇಳಿದ್ರೆ ನಾವು ಏನು ಇಂಜೆಕ್ಷನ್ ಕೊಟ್ಟಿದ್ರೆ ಅಂತ ಹೇಳ್ರಿ ಅಂತಂದ್ರು ಹೇಳ್ತಾ ಇಲ್ಲ. ಫೋನ್ ಸ್ವಿಚ್ ಆಫ್ ಮಾಡ್ಕೊಂತಾರೆ. ಒಂದ್ಸರಿ ಯಾವ್ದೋ ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ಇಂಜೆಕ್ಷನ್ ಹಾಕಿದೀವಿ ಅಂತಾರೆ.
ಒಟ್ಟು ನಿಮ್ಗೇನು ಗೊತ್ತಾಗಿಲ್ಲ?
ಏನು ಗೊತ್ತಾಗಿಲ್ಲ ಸರ್. ನಾವೇನು ಇಂಗ್ಲೀಷಲ್ಲಿ ಓದಿದ್ವಿ ಸರ್?
ಇಂಜೆಕ್ಷನ್ ಹಾಕ್ತಿದ್ದಂಗೆನೆ ಬಾಯಲ್ಲಿ ಒದ್ಲೆ ಬಂದಿದೆ.
ಹಾಂ, ಅಲ್ಲಿ ಬಂದಿತ್ತು.
ಆಗಿಲ್ಲ.
ನನ್ನ ಹೆಸರು ರೇವಣ್ಣ ಅಂತ, ಚಿಕ್ಕನಾಯಕನಹಳ್ಳಿ ರೈತ ಸಂಘ ಉಪಾಧ್ಯಕ್ಷರು. ನನ್ನ ನಾದಿನಿ ಊರಿಂದ ಬರ್ಬೇಕಾದ್ರೆ ಬೈಕಲ್ಲಿ ಚೆನ್ನಾಗೇ ಬಂದೈತೆ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದಾಗ ಅವರು ಇಲ್ಲಿ ಸ್ಕ್ಯಾನಿಂಗ್ ಇಲ್ಲ, ಬರೀ ಸ್ಕ್ಯಾನಿಂಗ್ ಮಾಡಿಸ್ಕೊಂಬರ್ರಿ ಅಂತ ಸಾಯಿಗಂಗಾ ಹಾಸ್ಪಿಟ್ಲಿಗೆ ಕಳಿಸಿದ್ದಾರೆ. ಕಳಿಸಿ ಹೋಗಿ ಇಂಜೆಕ್ಷನ್ ಹಾಕಿದ ಐದು ನಿಮಿಷಕ್ಕೆ ಪ್ರಜ್ಞೆ ಬಂದು ಮೊದಲೇ ಬಾಯಲ್ಲೆಲ್ಲ ಮೊದಲೇ ಬಂದಿದೆ. ಅವರೇ ಒಂದು ವೆಹಿಕಲ್ ಮಾಡಿಸ್ ಮಾಡ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತಂದು ಬಿಟ್ಟು ಹೋದ್ರು ಇಲ್ಲಿ ಜನರಲ್ ಹಾಸ್ಪಿಟ್ಲಿಗೆ ಚಿಕ್ಕನಾಯಕನಹಳ್ಳಿಗೆ. ಅಲ್ಲಿಂದ ಅವರು ಆಂಬುಲೆನ್ಸಲ್ಲಿ ತುಮಕೂರು ಜನರಲ್ ಆಸ್ಪತ್ರೆಗೆ ತಗೊಂಡೋಗಿ ಅಡ್ಮಿಟ್ ಮಾಡಿದ್ರು. ಇವತ್ತಿಗಾಗಲೇ ಎಂಟು ದಿವಸ ಆಯಿತು. ಅಲ್ಲಿ ಇವತ್ತು ಡೆತ್ ಡೆತ್ ಆಗಿದೆ. ಇದಕ್ಕೆಲ್ಲ ಸಾಯಿಗಂಗಾ ಹಾಸ್ಪಿಟ್ಲೇ ಕಾರಣ. ಸುಮಾರು ಬಾಡಿಗಳು ಇಟ್ಕೊಂಡು ಸ್ಟ್ರೈಕ್ ಮಾಡ್ಯಾರೆ, ಸುಮಾರು ಸರಿ ಬಾಕ್ಲು ಹಾಕ್ಯಾರೆ. ಅವ್ರು ಯಾವ ಕಾರಣಕ್ಕೆ ತಿರ್ಗಾ ಬಾಗಿಲು ತೆಗಿತಾರೆ ಅಂತ ನಮಗೆ ಗೊತ್ತಿಲ್ಲ. ಖಂಡಿತವಾಗಿ ಆ ಹಾಸ್ಪಿಟ್ಲನ್ನು ಮುಚ್ಚಿಬಿಡಿಸ್ಬೇಕು, ಅದೇ ನಮ್ಮ ನಿರ್ಧಾರ. ಇಂಥ ಬಾಡಿಗಳು ಆಮೇಲೆ ಆ ಪೇಷಂಟ್ಗಳು ಜಾಸ್ತಿ ಕಳೀತಾ ಇದ್ದಾರೆ. ಸುಮಾರು ಆಗಿದೆ, ಎಲ್ಲ ಇಡೀ ತಾಲ್ಲೂಕು ಜಿಲ್ಲೆಗೆ ಗೊತ್ತು. ಆದರೆ ಯಾವ ಇಂಪ್ಲುಯೆನ್ಸ್ ಐತೆ ಅಂತ ನಮಗೆ ಗೊತ್ತಿಲ್ಲ. ಆ ಹಾಸ್ಪಿಟ್ಲು ಮುಚ್ಚೋವರೆಗೂ ನಾವು ಖಂಡಿತ ಹೋರಾಟ ಮಾಡೇ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೆ ಬಿಡೋದೇ ಇಲ್ಲ. ಜಿಲ್ಲೆಗೆ ಹೋಗಲಿ, ಡಿಸ್ಟಿಕ್ಕಿಗೆ ಹೋಗಲಿ, ಅಸೆಂಬ್ಲಿಗೆ ಹೋಗಲಿ, ನಾವು ಯಾವುದೇ ಕಾರಣಕ್ಕೆ ಬಿಡಲ್ಲ. ನಾವು ಈ ಥರ ಅನ್ಯಾಯ ಆಗಿದೆ ನಮಗೆ. ಅದು ಯಾ ಅದು ಯಾಕೆ ಇಟ್ಕೊಂಡಾರ ಹಾಸ್ಪಿಟ್ಲ್ ಅಂತಲೇ ಗೊತ್ತಿಲ್ಲ ನಮಗೆ. ಇದೊಂದೇ ಅಲ್ಲ, ಸುಮಾರು ಕೇಸ್ಗಳಾಗ್ಯವೆ. ಎಷ್ಟು ಸಾರಿ ಬಾ ಬಾಕ್ಲು ಹಾಕ್ಯಾರ ಅಂದ್ರೆ ನಮಗೂ ಗೊತ್ತು, ಎಷ್ಟು ಸ್ಟ್ರೈಕ್ ಮಾಡ್ಯಾರ ಅಂತ ಗೊತ್ತು. ಯಾವ ಇಂಪ್ಲುಯೆನ್ಸ್ ಮೇಲೆ ಮಾಡ್ತಾರೆ ಅಂತ ನಮಗೆ ಗೊತ್ತೇ ಇಲ್ಲ ಸರ್. ಇದು ಯಾವ ಸರ್ಕಾರದ ಇಂಪ್ಲುಯೆನ್ಸ್ ಐತೋ, ಅಧಿಕಾರಿಗಳದ್ದೈತೋ, ಮತ್ತೊಂದು ಐತೋ, ಅದು ಬಾಕ್ಲು ಹಾಕ್ಲೇಬೇಕು ಅಂತ ನಾವು ಪ್ರತಿಭಟನೆ ಮಾಡ್ತೀವಿ.
ಏನಾಗಿತ್ತು ನಿಮ್ಮ ಜೊತೆ ವಿಷಯ ಏನಾಯ್ತು ಅಂತ?
ವಿಷಯ ಏನಾಯ್ತು ಅಂತಂದರೆ, ನಮ್ಮ ಮಾಮ ನಮ್ಮ ಅಕ್ಕನ ಕರ್ಕೊಂಡ್ಬಂದಿತ್ತು.
ಅವರ ಮಾತಾಡು,
ನನಗೆ ತಾಲೂಕು ಆಫೀಸಲ್ಲಿ ಕೆಲಸ ಇತ್ತು. ಹಂಗೆ ತೋರ್ಸೋಗು ಅಂತ ನಮ್ಮ ಮಾಮ ನೆಂಟರಿಗೆ ಹೋಯ್ತು. ನಾನು ಕರ್ಕೊಂಡೋಗಿ ಸ್ಕ್ಯಾನ್ ಸ್ಕ್ಯಾನ್ ಮಾಡಿರಿ ಅಂತ ಹೇಳಿದೆ. ಅವರು ಅವ್ರಿಲ್ಲ, ಶುಕ್ರವಾರ ಬರ್ತಾರೆ. ಏನು ಏನು ಕಾಯಿಲೆ ನಿಮ್ಗೆ ಅಂತ ಹೇಳಿದ್ರು ಅವರು. ಪಕ್ಕೆ ನೋವು ಮತ್ತು ಬೆನ್ನು ಅಂತ ಹೇಳಿದ್ರು ಅವರು. ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ, ಒಂದು ಬಾಟ್ಲ್ ಹಾಕ್ತೀವಿ ಅಂತ ಹೇಳಿದ್ರು. ಅದು ಆಯ್ತು ಮೇಡಮ್ ಅಂತ ಮೆಡಿಕಲ್ ತಗೊಂಡು ಹೋದ್ ಒಳಗಡೆ ನಮ್ಮ ಅವರೇ ತಗೊಂಡು ಹೋದ್ರು. ಒಂದು ಸ್ವಲ್ಪ ಬಿಲ್ ಅದು ಕೊಟ್ಟೆ. ಹೋಗಿ ಒಂದು ಹತ್ತೈದು ನಿಮಿಷಕ್ಕೆ ನರ್ಸೆಲ್ಲ ಗಾಬರಿಗೆ ಆಚೆ ಬಂದರು. ಮೇಡಮ್ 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 ಜ್ಞಾನ ತಪ್ಪಿದೆ ಅಂತ. ನಾನು ಹೋಗಿ ನೋಡಿದ್ರೆ ಅಲ್ಲಿ ಬಾಯಲ್ಲಿ ಬದಲೇ ಬರ್ತಾ ಇತ್ತು. ಇದಕ್ಕೆಲ್ಲ ಕಾರಣ ಸಾಯಿಗಂಗಾ ಆಸ್ಪತ್ರೆ ಸಿಬ್ಬಂದಿ ಬರ್ತಾರೆ. ಅಲ್ಲಿ ಮೇಯ್ನ್ ಹೇಳ್ಬೇಕಂದ್ರೆ ಅಲ್ಲಿ ಡಾಕ್ಟರ್ ಇರಲಿಲ್ಲ ಅವತ್ತ. ಡಾಕ್ಟರ್ ಇರಲಿಲ್ಲ, ನರ್ಸ್ಗಳೇ ಡಾಕ್ಟ್ರು ಅನ್ಕೊಂಡು ಅವರೇ ಅವರೇ ಎಲ್ಲ ಸ್ಲಿಪ್ ಹಾಕ್ಕೊಂಬಂದು ಅವರೇ ಎಲ್ಲ ಬಂದು ಅವರೇ ಮಾಡಿರೋದು. ಇಲ್ಲಿ ಯಾರು ರೇಷ ರಶ್ಮಿ ಮೇಡಮ್ ರಶ್ಮಿ ಮೇಡಮ್ ಅನ್ನೋರು, ದೀಪಿಕಾ ಮೇಡಮ್, ಮತ್ತು ಮೇಘನಾ, ಆಮೇಲೆ ಇನ್ನೊಂದು ಯಾರು, ಇನ್ನೊಂದಿಬ್ರು ಯಾರು ಇದ್ರು,
ರಶ್ಮಿ ಅವರಿಲ್ಲ, ದೀಪಿಕಾ ಮೇಡಮ್ ಇಲ್ಲ.
ಹ್ಞೂ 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 ಹ್ಞೂ
ಗೀತಾ.
ಅವರೇ ಅವರೇ ಟ್ರೀಟ್ಮೆಂಟ್ ಕೊಟ್ಟಿದ್ದೆ ನೀವು
ಟ್ರೀಟ್ಮೆಂಟ್ ಕೊಟ್ಟಿದ್ದು ಅವರೇ.
ಬಾಯಲ್ಲಿ ಹೇಳಪ್ಪ,
ಸಾಕು ಬಿಡಿ, ಸಾಕು. ಅಣ್ಣ, ಏನಿಲ್ಲ ಕೇಳಿಲ್ಲಿ, ಅವರು ಮೆಡಿಷನ್ ತಗೊಂಡು ಮೆಡಿಷನ್ ಹಾಕಿದ್ದಾರೆ, ಮಾಡಿ.
ಮಾತಾಡು, ವಿಡಿಯೋ ಮಾಡ್ಕೊಳ್ಳಿ, ಹೇಳು.
ನೀನೇ ಮಾತಾಡು.
ಹೇಳು ಮಂಜಣ್ಣ.
ಅಣ್ಣ, ನಮ್ಮೂರದೇ ಕೆಂಪನಹಟ್ಟಿ ಹುಡುಗಿ ಪುಷ್ಪಾವತಿ ಅಂತೇಳಿ, ಅವ್ರ ಯಜಮಾನ್ರ ಹೆಸರು ಗಂಗಾಧರ ಅಂತೇಳಿ. ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದಾರೆ. ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಅವ್ನ ಬಾಮಾಯ್ದಂಗೆ ಫೋನ್ ಮಾಡಿ ಹಾಸ್ಪಿಟ್ಲಿಗೆ ಕಳಿಸಿ ಅವನೆಲ್ಲ ದುಡ್ಡು ಶಾರ್ಟೇಜ್ ಬಂತು ಅಂತೇಳಿ ದುಡ್ಡು ಇಸ್ಕೊಂಬರಕ್ಕೆ ಹೋಗಿದ್ದಾನೆ. ಅವ್ರೇನು ಹೇಳಿದ್ದಾರೆ, ಸ್ಕ್ಯಾನಿಂಗ್ ಮಾಡೋಕ್ಕೆ ಸ್ಕ್ಯಾನಿಂಗ್ ಡಾಕ್ಟ್ರ್ ಇಲ್ಲ ಅಂತ ಹೇಳಿದ್ದಾರೆ. ಸ್ಕ್ಯಾನಿಂಗ್ ಡಾಕ್ಟ್ರ್ ಇಲ್ಲ ಅಂದರು ಪಕ್ಕೆ ನಾವು ಇಂಜೆಕ್ಷನ್ ಕೊಡ್ತೀವಿ ಅಂತ ಹೇಳಿ ಮೆಡಿಷನ್ ಬರ್ದಾರೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಈ ಹುಡುಗ ಮೆಡಿಷನ್ ಎಲ್ಲ ಪೇ ಮಾಡೇನೆ. ಅವರು ಮೆಡಿಷನ್ ಯಾವ್ದು ಹಾಕಿರೋ ಅಂತ ಗೊತ್ತಿಲ್ಲ, ಕ್ಲಿಪ್ಪಲ್ಲಿ ಮಾತ್ರ ಬೇರೆ ಮೆಡಿಷನ್ ತೋರಿಸ್ತಾರೆ. ಒಳಗಡೆ ಹೋದಟ್ಟಿಗೆ ವಿತಿನ್ ಸೆಕೆಂಡಲ್ಲಿ ರಿಯಾಕ್ಷನ್ ಆಗಿದೆ, ಮೊದಲೇ ಬಂದಿದೆ. ಅನ್ಕಾನ್ಷಿಯಸ್ ಆಗಿ ಎಂಟು ದಿನ ಆಗೈತೆ ಇವತ್ತಿಗೆ, ಇವತ್ತುವರೆಗೂ ಜ್ಞಾನ ಬಂದಿರಲಿಲ್ಲ. ಅವರು ಅವತ್ತಲೇ ಬಂದು ಫುಟೇಜ್ ಎಲ್ಲ ಕೇಳಿದ್ರು, C C T V footage. C C T V footage ಕೇಳಿದ ಹೇಳಿದೆ. ಅವನು ಕೆಂಪ ಗಂಗಾಧರ ನಾನು ಫೋನ್ ಮಾಡಿದಾಗ ನಾನು ಮತ್ತು ನಾಲ್ಕು ಜನ ಹುಡುಗರು, ಅವ್ರ ಬಾಮ ಇದ್ದ ಅವರ ತಮ್ಮ ಎಲ್ಲ ಹೋಗಿ C C T V footage ಕೇಳಿದಾಗ ಒನ್ ಒನ್ ಟೂಗೆ ಫೋನ್ ಮಾಡಿದ್ರು, ಗಲಾಟೆ ಮಾಡ್ತಾರೆ ಬಂದು ಅಂತೇಳಿ. ಆ ಗಲಾಟೆ ಇಲ್ಲ, ನನ್ನ ಹತ್ರ ವೀಡಿಯೋ ರೆಕಾರ್ಡ್ ಸಮೇತ ಇದೆ. ಅವನು ನನ್ನ ಮೇಲೆ ಕೇಸೆಲ್ಲ ಅವ್ನು ಏನಾದರೂ ಹಾಕ್ಲಿ, ನಾನು ಜಗ್ಗಲ್ಲ, ನಮ್ಮೂರು ಹುಡುಗಿ ನ್ಯಾಯ ಸಿಗೋವರೆಗೂ ನಾನು ಹೋರಾಡೋದು ಬಿಡಲ್ಲ. ಇನ್ನೊಂದು ಏನಪ್ಪ ಅಂದರೆ, ಅಲ್ಲಿ ರಶ್ಮಿತಾ ಅನ್ನೋ ಹುಡುಗಿ ಆ ಇಂಜೆಕ್ಷನ್ ಕೊಟ್ಟಿಲ್ಲ, ದೀಪಿಕಾ ಅನ್ನೋ ಡಾಕ್ಟ್ರು ಯಾರೂ ಇಲ್ಲ ಅಲ್ಲಿ ಅವತ್ತ.
ಹ್ಞೂ ಹ್ಞೂ
ಮೆಡಿಷನ್ ಕೊಟ್ಟರೆ ಹುಡುಗಿ ಗೀತಾ ಮತ್ತು ಮೇಘನಾ, ಅವ್ರ ಹತ್ರ ಡಾಕ್ಟ್ರ್ ಸರ್ಟಿಫಿಕೇಟ್ ಇಲ್ಲ, ಮತ್ತು ಮೆಡಿಷನ್ದು ನರ್ಸಿಂಗ್ ರಟಿ ಸರ್ಟಿಫಿಕೇಟ್ ಇಲ್ಲ. ಆ್ಯಕ್ಚುಲಿ ಡ್ಯೂಟಿ ಡಾಕ್ಟ್ರೇ ಇಲ್ಲ ಅಲ್ಲಿ ಹೇಳ್ಬೇಕಂದ್ರೆ. ನಾನು ಹೋಗಿದ್ದೀನಿ, ಹೋಗಿಲ್ಲ ಅಂತ ಹೇಳಲ್ಲ. ನನಗೆ ಅವರು ಜನ್ರಿಕ್ ಮೆಡಿಷನ್ಗೆ ಎಂಟುನೂರು ರೂಪಾಯಿ ಮಾತ್ರೆಗೆ ಎರಡು ಸಾವಿರ ರೂಪಾಯಿ ಮಾತ್ರೆ ತಗೊಂಡಾರೆ. ನಾನು ಅವತ್ತು ಹೇಳಿದೆ ಅವ್ರಿಗೆ, ನೀ ಯಾವತ್ತು ನೀನು ಜನನ ಜನರನ್ನ ಕೊಳ್ಳೆ ಹೊಡೆಯೋದು ಬಿಡ್ತೀವಿ ಅವತ್ತೇ ನೀನು ಉದ್ಧಾರ ಆಗೋದು ಅಂತ. ಇವತ್ತೇನಾದರೂ ಈಗ ಹುಡುಗಿ ಏನಾದ್ರು ಸತ್ತದ ಕಾರಣ ಅಂದರೆ ಇಡೀ ಸಾಯಿಗಂಗಾ ಹಾಸ್ಪಿಟ್ಲು ಅದಕ್ಕೆ ಸಿಬ್ಬಂದಿಗಳು ಕಾರಣ ಆಗಿರ್ತಾರೆ. ಆಮೇಲೆ ಇದರಲ್ಲಿ ರಶ್ಮಿಕಾ ಅನ್ನೋ ಹುಡುಗಿದು ಯಾವುದೇ ತೊಂದರೆ ಇದು ಪಾತ್ರ ಇಲ್ಲ. ರಶ್ಮಿಕಾ ಹುಡುಗಿಗೆ ಪಾಠ ಹೇಳಿ ನಾನು ಇದ್ದೀನಿ, ನೀನು ಮಾಡು ಅಂತ ಹೇಳಿ ಹೇಳ್ತಾವ್ರೆ. ಇದು ಕಡಾಖಂಡಿತ ಅವ್ನು ಬಂದ್ಬಿಟ್ಟು ಸಾಯಿಬಾಬಾ ದೇವಸ್ಥಾನ ಅಂತ ಪ್ರಮಾಣ ಮಾಡಲಿ, ನಾನು ಮಾಡ್ತೀನಿ, ನಾನು Rashmika madam Rashmi Rashmita sister injection ಕೊಟ್ಟಾರೆ ಅಂತ. ಯಾವುದೇ ಕಾರಣಕ್ಕೂ ರಶ್ಮಿತಾ ಇಂಜೆಕ್ಷನ್ ಕೊಟ್ಟಿಲ್ಲ. ದೀಪಿಕಾ ದೀಪಿಕಾನ ಮೇಡಮ್ ಅವರು ಇದ್ರು ಅವತ್ತ.
ಸುಳ್ಳು ಮಾಹಿತಿ ಕೊಡ್ತಾವ್ರೆ ಅಂತೀರಾ?
ದೀಪಿಕೆ ಸುಳ್ಳು ಮಾಹಿತಿ, ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಮಾಹಿತಿ. ದಿ ಅವ್ರನ್ನ ಸ್ಟಡಿ ಮಾಡ್ತಾವ್ರೆ, ಟ್ಯೂಷನ್ಗೆ ಹಾಕ್ದಂಗೆ ಹಾಕಿ ಯಾರನ್ನ ರಶ್ಮಿತಾ ಅನ್ನೋ ಹುಡುಗಿಯ ಟ್ಯೂಷನ್ ಮಾಡ್ತಾವ್ರೆ.
ಯಾಕಂದ್ರೆ ಆ ಹುಡುಗಿತ ಲೈಸೆನ್ಸ್, ಆ ಹುಡುಗಿ ಓದಿರೋದಿದೆ, ಸರ್ಟಿಫಿಕೇಟ್ ಇದೆ ಅನ್ನೋ ಉದ್ದೇಶಕ್ಕೋಸ್ಕರ.
ರಶ್ಮಿ ಆ ಹುಡುಗಿ ಸರ್ಟಿಫಿಕೇಟ್ ಓದಿದೆ ಅನ್ನೋ ಉದ್ದೇಶಕ್ಕೆ ಆ ಹುಡುಗಿ ಕೊಟ್ಟಿದ್ರೆ ಇದು ಯಾವುದೇ ಕಾರಣಕ್ಕೂ ಅನಾಹುತ ಆಗ್ತಿರಲ್ಲ.
ಹ್ಞೂ
ಆ ಹುಡುಗಿ ಮುಂದೆ ಎಲ್ಲಿತ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಇದರಲ್ಲಿ ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಬಿಡಲ್ಲ. ಅವನ್ ಪರಮೇ ಇದು ಸಾರಿ ಪರಮೇಶ್ವರ್ಗೆ ಹೇಳಿ, ನಾನು ಪರಮೇಶ್ವರ್ ಲಿಂಕ್ ಐತೆ, ಜಯಚಂದ್ರ ಸಾಹೇಬ್ರ ಲಿಂಕ್ ಐತೆ, ರಾಜಣ್ಣ ಲಿಂಕ್ ಐತೆ, ಸಿದ್ದರಾಮಯ್ಯ ಲಿಂಕ್ ಐತೆ, ಅದು ಯಾವುದು ಕನಸಲ್ಲಿ ಕಟ್ಕೊಬೇಕಷ್ಟೇ.
ಹಲೋ, ಹಾಂ
ನಾನು ಇದ್ರ ಬಗ್ಗೆ ನ್ಯಾಯ ಸಿಗೋವರೆಗೂ ಹೋರಾಟ ಓಡ್ತೀನಿ.
ಹಲೋ, ಇಲ್ಲೇ ಸ್ಟೇಷನ್ ಮುಂದೆ ಮೀಡಿಯಾ ಮಾಡ್ತಾಯಿದ್ದೀವಿ ತಡಿ, ನೀನೆಲ್ಲಿದೆಯಾ?
ಇದ್ರ ಬಗ್ಗೆ ಕಾನೂನು ಕ್ರಮ ತಗೊಬೇಕು. ಈಗಾಗಲೇ
ಹಾಂ, ಬಾ ಇಲ್ಲಿ.
ಎಫ್ I R ಮಾಡಿದ್ದೀರಾ?
ಹೇಳಿ ಬಿಡು, ಅವನು ಅದನ್ನೇ ಆ ಇಂಪ್ಲುಯೆನ್ಸ್ ಅಲ್ಲೇ ನಡೆಸ್ತಾರೆ hospital.
ಅದ ಹೇಳಿ ಎಫ್ I ಚಿಕ್ಕನಾಯಕನಹಳ್ಳಿ ಠಾಣೆಯಲ್ಲಿ ಎಫ್ I R ದಾಖಲಾಗದೆ ಯಾವುದೇ
ಇಲ್ಲ ಬೇಡ, ನಾ ಆ ಇಂಪ್ಲುಯೆನ್ಸಾಗೆ ನಡೆಸ್ತಾರೆ.
ಹ್ಞೂ ಹ್ಞೂ
ಕಾರಣಕ್ಕೂ ಎಫ್ I R ದಾಖಲು ಮಾಡಲ್ಲ. ನನ್ನ ಮೇಲೆ ನೂರು ಕೇಸ್ ಸುಳ್ಳು ಹಾಕ್ಲಿ, ನಾನು ಎದುರ್ಸೋಕ್ಕೆ ನಾನು ಫೇಸ್ ಮಾಡೋಕೆ ನಾನು ರೆಡಿ ಇದ್ದೀನಿ. ಅವ್ನಿಗೆ ತಾಕತ್ತಿದ್ರೆ ಬಂದು ನನ್ನ ಎದುರು ಕಂಪ್ಲೇಂಟ್ ಕೊಡೋಕೆ ಹೇಳಿ. ಇಲ್ಲ ಬಾಕ್ಲಾಕವ್ರಿಗೂ ಬಿಡೋದೇ ಇಲ್ಲ. ಧಿಕ್ಕಾರ ಧಿಕ್ಕಾರ, ಸಾಯಿಗಂಗಾ ಹಾಸ್ಪಿಟ್ಲಿಗೆ ಧಿಕ್ಕಾರ.
ಸಾಯಿ.
ಸಾಕು ಸಾಕು ಸಾಕು, ಸರಿ ಬಿಡಿ ಸರ್.